Hi hello friends, welcome back to Swaroopa Abhishek YouTube channel. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಗೈಸ್, ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇವತ್ತು ವ್ಲಾಗ್ ಏನಪ್ಪ ಅಂದರೆ, ನಾವು ಇವತ್ತು ನಮ್ಮ ರಿಲೇಷನ್ದು ಗುರುಪ್ರವೇಶ ಇದೆ, ಹೋಗೋಣ ಅಂತ ಹೋಗ್ತಾಯಿದ್ದೀವಿ. ನೋಡಿ, ಫುಲ್ ಜಾಮ್ ಆಗಿದೆ ಇಲ್ಲಂತೂ, ಹೋಗೋಕೆ ಆಗ್ತಿಲ್ಲ ಯಲಹಂಕ ಹತ್ರ. ಈಗ ನೋಡಿ ಗೈಸ್, ಬಂದ್ವಿ ಗುರುಪ್ರವೇಶ ಮನೆ ಹತ್ರ. ಎಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಎಲ್ಲ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿದೆ. ಈಗ ನೋಡಿ, ಫೈನಲಾಗಿ ಎಲ್ಲ ಹೇಗೆ ಡೆಕೋರೇಷನ್ ಮಾಡಿದ್ದಾರೆ ಅಂತ ತೋರಿಸ್ಕೊಡ್ತೀನಿ. ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದಿದ್ದಾರೆ, ಫುಲ್ ಎಲ್ಲ ಊರಿಂದ ಎಲ್ಲ ಮಾತಾಡ್ಕೊಂಡಿದ್ದೀವಿ ನಾವು ಒಂದು ಕಡೆ. ಎಲ್ಲ ನೋಡಿ, ಒಂದು ಕಡೆ ಡೆಕೋರೇಷನ್ ಎಲ್ಲ ಸತ್ಯನಾರಾಯಣ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ ಎಲ್ಲ. ನಮಗಂತೂ ತುಂಬ ಇಷ್ಟ ಆಯಿತು, ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಸತ್ಯನಾರಾಯಣ ಸ್ವಾಮಿ ಪೂಜೆ ಎಲ್ಲ ಬೆಳಗ್ಗೆ ಇರೋದೆಲ್ಲ ನೈಟೇ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಡೆಕೋರೇಷನ್ ಎಲ್ಲ. ಈಗ ಸ್ವಲ್ಪ ನೋಡಿ, ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಕುತ್ಕೊಂಡು ಮಾತಾಡೋಣ ಅಂತ ಊಟ ಮಾಡ್ಕೊಬಂದು ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ತುಂಬ ದಿವಸ ಆಗಿತ್ತು ಎಲ್ಲರೂ ಈ ಥರ ಕುತ್ಕೊಂಡು ಮಾತಾಡೋಕ್ಕೆ. ಈಗ ಫೈನಲಾಗಿ ಎಲ್ಲರೂ ಕುತ್ಕೊಂಡು ನೈಟ್ ಎಲ್ಲ ಮಾತಾಡಿಕೊಂಡು ಸ್ವಲ್ಪ ಹೊತ್ತಾದಮೇಲೆ ಎಲ್ಲರೂ ಇವರೆಲ್ಲರೂ ನಮಗೆ ಸಿಸ್ಟರ್ಸ್ ಆಗಬೇಕು, ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಮಾತಾಡ್ತಾ ಇದ್ದೀವಿ. ಈಗ ನೋಡಿ ಈಗ ನೋಡಿ ಪೂಜೆಗೆಲ್ಲ ಹೇಗೆ ರೆಡಿ ಮಾಡಿದ್ದಾರೆ ಅಂತೆಲ್ಲ ತೋರಿಸ್ಕೊಟ್ಟಿದ್ದೀನಿ. ಈಗ ಮೇಲ್ಗಡೆ ಎಲ್ಲ ಹೋಗಿ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಒಂದು ಕಡೆ ನಮ್ಮ ಅಕ್ಕ ಬಾವ ಪ್ರಪೋಸ್ ಮಾಡ್ತಿರೋ, ಅದು ಸ್ವಲ್ಪ ವೀಡಿಯೋ ಇರಲಿ ಅಂತ ವೀಡಿಯೋ ಕ್ಯಾಚ್ ಮಾಡಿಕೊಂಡೆ. ನೀವೇ ನೋಡಿ ಹೇಗೆ ಪ್ರಪೋಸ್ ಮಾಡ್ತಾರೆ ಅಂತ. ಮತ್ತೆ ಮತ್ತೆ ನೈಟ್ ಎಲ್ಲರೂ ಹೋಗಿ ಮನಿಕೊಂಡ್ವಿ. ನೋಡಿ, ತಿರ್ಗಾ ಮಾರನೇ ದಿವಸದ ಬೆಳಿಗ್ಗೆ ಎಲ್ಲರೂ ಸತ್ಯನಾರಾಯಣ ಪೂಜೆಗೆ ಎಲ್ಲ ಸ್ಟಾರ್ಟ್ ಮಾಡಿಕೊಂಡು ಈಗ ಒಳಗಡೆ ಎಂಟ್ರಿ ಆಗ್ತಿದ್ದಾರೆ ಪೂಜೆಗೆಲ್ಲ ಫೋಟೋ ತೊಗೊಂಡು. ಇವರು ಇವರು ನಮಗೆ ಹೆಣ್ಮಗಳು, ಇವ್ರದ್ದೇ ಗುರುಪ್ರವೇಶ. ಸೊ ಗೈಸ್, ಈಗ ನೋಡಿ ತುಂಬ ಚೆನ್ನಾಗಿ ಮಾಡಿದ್ರು ಗುರುಪ್ರವೇಶ ಅಂತೂ. ಈಗ ಒಳಗಡೆ ಎಲ್ಲ ಎಂಟ್ರಿ ಆಗ್ತಿದ್ದಾರೆ, ಎಲ್ಲ ಸತ್ಯನಾರಾಯಣ ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ.
दैववरीष्टं वराहरूपं दैववरीष्टं वरस्मितवदनम् वज्रदन्तधर रक्षाकवचम्।
ಈಗ ಒಂದು ಕಡೆ ಪೂಜೆ ಎಲ್ಲ ಆಯಿತು, ಸತ್ಯನಾರಾಯಣ ಸ್ವಾಮಿ ಪೂಜೆ. ಇನ್ನೇನು ಮಾರಮ್ಮನ ದೇವ್ರನ್ನ ಕರ್ಕೊಂಬರ್ತಾರಂತೆ. ಇನ್ನು ಅದೊಂದು ಇದೆಯೇ, ಎಲ್ಲರೂ ತಿಂಡಿ ತಿಂದಿದ್ದಾಯಿತು ಬೆಳಿಗ್ಗೆನೆ. ಮತ್ತು ಈಗ ನೋಡಿ ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತಿಗೆ ದೇವ್ರನ್ನೂ ಕರ್ಕೊಂಬರ್ತಾರೆ. ಈಗ ಬೆಳಿಗ್ಗೆ ಸ್ವಲ್ಪ ಅವರಿಗೆ ಎಲ್ಲ ಮೂವಿ ಮಾಡೋದಿತ್ತಲ್ಲ, ದುಡ್ಡು ಕೊಡೋದು ಮತ್ತು ಏನಾದ್ರು ಗಿಫ್ಟ್ ತಂದಿರೋರು ಎಲ್ಲ ಕೊಡ್ತಿದ್ದಾರೆ ಈಗ ಒಳಗಡೆ. ಈಗ ಮನೆ ಹೇಗಿದೆ ಅಂತ ತೋರಿಸ್ಕೊಡ್ತೀನಿ ಬನ್ನಿ, ಕಿಚನ್ ಅದೆಲ್ಲ. ಈಗ ನೋಡಿ ಕಿಚನ್ ನೋಡಿಸ್ತೀನಿ. ಈಗ ಈಗ ಈ ಕಡೆ ಅಲಂಕಾರ ಮಾಡಿದಾರಲ್ಲ, ಇದು ಮಾರಮ್ಮನ ಕರೆಸ್ತಾರಲ್ಲ ಅದಕ್ಕೆ ಅಲಂಕಾರ ಮಾಡಿದ್ದಾರೆ ನೋಡಿ. ಇದು ಓಪನ್ ಕಿಚನ್ನು, ತುಂಬ ಚೆನ್ನಾಗಿದೆ ಕಿಚನ್ ಅಂತೂ, ತುಂಬ ಇಷ್ಟ ಆಯಿತು. ಕಿಚನ್ ತುಂಬ ಚೆನ್ನಾಗಿದೆ, ಎಲ್ಲ ಕಬೋರ್ಡ್ ಸಿಸ್ಟಮ್ ಎಲ್ಲ ತುಂಬ ಇಷ್ಟ ಆಯಿತು ನೋಡಿ. ಕಮೆಂಟ್ ಹಾಕಿ ನಿಮ್ಗೆ ಹೇಗೆ ಅನ್ನಿಸ್ತಂತ. ಯಾರಿಗಾರು ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಮತ್ತು ಈಗ ನೋಡಿ ಎಲ್ಲ ಕಿಚನಲ್ಲಿ ಯಾವ ಥರ ಇದೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ. ಮತ್ತು ಇದು ದೇವ್ರ ಮನೆ, ದೇವ್ರ ಮನೆಯೂ ತುಂಬ ಚೆನ್ನಾಗಿದೆ, ಸಿಂಪಲ್ಲಾಗೆ ತುಂಬ ಚೆನ್ನಾಗಿ ಲುಕ್ಕಾಗಿ ಕಾಣಿಸ್ತಾ ಇದೆ ನೋಡಿ. ಸಿಂಪಲ್ಲಾಗಿದ್ರೂ ಈ ಥರ ಇದ್ರೇ ಚೆನ್ನಾಗಿರೋದು ದೇವ್ರ ಮನೆಯಲ್ಲಿ. ಸಿಂಪಲ್ಲಾಗಿ ಈ ಥರ ಒಂದು ಫೋಟೋ ಫ್ರೇಮ್ ಇದ್ದರೆ ತುಂಬ ಚೆನ್ನಾಗಿ ಕಾಣಿಸ್ತತೆ. ಮತ್ತು ಈಗ ನೋಡಿ ಫುಲ್ ಮನೆಯೆಲ್ಲ ತುಂಬ ಚೆನ್ನಾಗಿದೆ, ನೀವೇ ನೋಡಿದ್ರಲ್ಲ, ನಮಗಂತೂ ತುಂಬ ಇಷ್ಟ ಆಯಿತು. ಈಗ ಒಂದು ಕಡೆ ದೇವ್ರನ್ನ ಕರ್ಕೊಂಬರೋಕೆ ಟೈಮ್ ಆಗ್ತಿದೆ, ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿಕೊಂಡು ಈಗ ನೋಡಿ ದೇವ್ರನ್ನ ಕರ್ಕೊಂಬರ್ಬೇಕಂತ ಎಲ್ಲರೂ ಮಾರಮ್ಮ ದೇವಸ್ಥಾನ ಹತ್ರ ಹೋಗಿದ್ದೀವಿ. ಇಲ್ಲಿ ಮನೆಗೆ ಹತ್ರ ಅದು ದೇವಸ್ಥಾನ. ಈಗ ಅಲ್ಲೆಲ್ಲ ರೆಡಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ನೋಡಿ ಅಲಂಕಾರ ಮಾಡಿದ್ದಾರೆ ಮಾರಮ್ಮಂಗೆ. ಈಗ ಬನ್ನಿ ಹೇಗೆ ಕರ್ಕೊಬರ್ತಾರೆ ಅಂತ ತೋರಿಸ್ಕೊಡ್ತೀನಿ. ಈಗ ನೋಡಿ ದೇವಸ್ಥಾನ ತಗ್ಲಿಂದ ಎಲ್ಲ ಪೂಜೆ ಮಾಡಿಕೊಂಡು ಈಗ ಹೊರಗೆ ಕರ್ಕೊಂಬತ್ತಿದ್ದಾರೆ. ಈಗ ಇಲ್ಲಿಂದ ಮೆರವಣಿಗೆ ಮಾಡ್ಕೊಂಡು ತೊಗೊಂಡು ಹೋಗೋದು. ಫುಲ್ ಇಲ್ಲಿ ಬಗಲ್ಗುಂಟೆ ಎಲ್ಲ ಮೆರವಣಿಗೆ ಮಾಡ್ಕೊಂಬರ್ತಾರೆ ಇಲ್ಲಿ ಸುತ್ತಮುತ್ತ ಮನೆಗಳಿಗೆಲ್ಲ. ಈ ದೇವರು ತುಂಬ ಪವರ್ಫುಲ್ ದೇವರು ಬಗಲ್ಗುಂಟೆ ಮಾರಮ್ಮ ಅಂದರೆ ಅಷ್ಟೊಂದು ನಂಬಿಕೆ ಇದೆ ಎಲ್ರಿಗೂ ಈ ದೇವ್ರ ಮೇಲೆ, ಅಷ್ಟೊಂದು ಪವರ್ ಇದೆ ಈ ದೇವ್ರಂದರೆ. ನಮಗಂತೂ ಇದು ತಾಯಿ ಮೇಲೆ ಫುಲ್ ನಂಬಿಕೆ ಇದೆ ನೋಡಿ ಗೈಸ್. ಈಗ ಮನೆ ಹತ್ರ ಎಲ್ಲ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಬರ್ತಿದ್ದಾರೆ. ಸಿಕ್ಕಾಪಟ್ಟೆ ಜನ ನೋಡಿ ಅದು ದೇವ್ರನ್ನ ಕರ್ಕೊಂಬರ್ತಿರೆಲ್ಲ, ಸುತ್ತಮುತ್ತ ಮನೆಗಳವರೆಲ್ಲ ಹೆಂಗೆ ಬಂದಿದ್ದಾರೆ. ದೇವರು ಅಂದರೆ ಅಷ್ಟೊಂದು ನಂಬಿಕೆ ಇದೆ. ಈಗ ಈಗ ನೋಡಿ ಮನೆ ಹತ್ರ ಕರ್ಕೊಂಡ್ಬಂದಿದ್ದಾರೆ ಎಲ್ಲ. ಅವರು ಕಾಲು ತೊಳೆದ್ಬಿಟ್ಟು ಪೂಜೆ ಮಾಡಿ ಒಳಗಡೆ ಕರ್ಕೊತಿದ್ದಾರೆ ದೇವ್ರನ್ನ. ಎಲ್ಲ ಮಂಗಳಾರತಿ ಅದೆಲ್ಲ ಮಾಡಿಬಿಟ್ಟು ಕರ್ಕೊತಿದ್ದಾರೆ ಒಳಗಡೆ. ಗೈಸ್, ಮೊನ್ನೆ ಜಾತ್ರೆ ಆಯಿತು ಅಂತ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ಅದೇ ದೇವರು ಇದು ಮಾರಮ್ಮ ಅಂತ. ಈಗ ನೋಡಿ ಒಳಗಡೆ ಎಲ್ಲ ಕರ್ಕೊಂಡ್ಬಂದರು. ಈಗ ಎಲ್ಲ ಒಳಗಡೆ ಇಡ್ತಿದ್ದಾರೆ ದೇವ್ರನ್ನ. ಮತ್ತು ಈಗ ಒಳಗಡೆ ಒಂದ್ಸಲಿ ಪೂಜೆಗೆ ಸ್ಟಾರ್ಟ್ ಮಾಡ್ಕೊತಾರೆ, ಹೇಗೆ ಮಾಡ್ತಾರೆ ಅಂತ ನೋಡಿ. ಆ ದೇವ್ರು ನಿಮ್ಗೆಲ್ರಿಗೂ ಒಳ್ಳೇದು ಮಾಡಲಿ, ಆರೋಗ್ಯ ಆಯುಷ್ ಕೊಡಲಿ ಅಂತ ಕೇಳ್ಕೊತೀನಿ. ತುಂಬ ಒಳ್ಳೆ ಪವರ್ಫುಲ್ ದೇವರಿದು ಮಾರಮ್ಮ ತಾಯಿ ಅಂದರೆ. ಈಗ ನೋಡಿ ಒಳಗಡೆ ಎಲ್ಲ ಪೂಜೆಗೆಲ್ಲ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ದೇವರಲ್ಲಿ ಇಟ್ಟಿರೋದಕ್ಕೂ ಅಲಂಕಾರ ಮಾಡಿರೋದಕ್ಕೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದರೆ ಅಷ್ಟು ಚೆನ್ನಾಗಿದೆ. ಸೊ ಗೈಸ್, ಫೈನಲಾಗಿ ಇಷ್ಟ ಆಗಿತ್ತು ಇವತ್ತಿನ ರೊಟೀನ್. ಯಾರಿಗಾರು ಇಷ್ಟ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗುವ.